ಸಾಧಾರಣ ಒಂದು ಇಪ್ಪತ್ತೈದು ಒಂದು ದಿನಗಳ ಹಿಂದೆ, ಹತ್ತಿರ ಹತ್ತಿರ ಒಂದು ತಿಂಗಳ ಹತ್ತಿರ ಜಿಲ್ಲಾ ಕಂಬಳ ಸಮಿತಿಯ ಸಭೆಯ ಒಂದು ಮಾಧ್ಯಮಗಳಲ್ಲಿ ಒಂದು ನ್ಯೂಸ್ ಬಂತು. ಏನು ಅಂತ ಕೇಳಿದರೆ, ನಾನು ಸಹ ಮೂಡುಬಿದ್ರೆ ಕಂಬಳ ಸಮಿತಿ ಅಧ್ಯಕ್ಷ, ನಮ್ಮ ಕಂಬಳ ಇಂಥ ದಿನ ಇಂಥ ದಿನ ಇಂಥ ದಿನ ಅಂತೆಲ್ಲ ಪೇಪರಲ್ಲಿ ಬಂತು. ಪೇಪರಲ್ಲಿ ಬರುವಾಗ ಪಿಲಿಕುಳದಲ್ಲಿಯೂ ನವೆಂಬರಲ್ಲಿ ಕಂಬಳ ಇದೆ ಅಂತ ಪೇಪರಲ್ಲಿ ಓದಿ ನಾನು ತಿಳ್ಕೊಂಡೆ. ಪಿಲಿಕುಳದಲ್ಲಿ ಕಂಬಳ ಯಾರು ಮಾಡಿಸುವುದು, ಏನು ಎಂಥದ್ದು ಅಂತ ನನಗೆ ಗೊತ್ತಿರಲಿಲ್ಲ. ಪೇಪರಲ್ಲಿ ನೋಡಿಕೊಂಡು ತಿಳಿದೆ ನಾನು ಪಿಲಿಕುಳದಲ್ಲಿ ಕಂಬಳ ಇದೆ ಅಂತ. ಸರಿ, ನಮ್ಮ ಗಮನಕ್ಕೆ ತರ್ಬೋದು, ನನ್ನ ಕ್ಷೇತ್ರ ಅದು, ಕಂಬಳ ಸಮಿತಿ ಅಧ್ಯಕ್ಷರು ಶಾಸಕರೇ ಆಗಬೇಕು ಅಂತ ಪ್ರೋಟೋಕಾಲ್ ಇದೆ, ಬರ್ಬೋದು ಅಂತ ನಾನು ಎನಿಸಿದೆ. ಆದರೆ ಮೊನ್ನೆ ಎರಡು ತಾರೀಕಿಗೆ, ಸೆಪ್ಟೆಂಬರ್ ಎರಡು ತಾರೀಕಿಗೆ ದೇವಿ ಪ್ರಸಾದ್ ಶೆಟ್ಟಿ ಜಿಲ್ಲಾ ಕಂಬಳ ಸಮಿತಿ ಅಧ್ಯಕ್ಷರು ನನಗೆ ಫೋನ್ ಮಾಡ್ತಾರೆ ಮಧ್ಯಾಹ್ನ. ನಾಳೆ ನಾಲ್ಕು ತಾರೀಕಿಗೆ ಒಂದು ಕಂಬಳ ಪಿಲಿಕುಳದಲ್ಲಿ ಒಂದು ಮೀಟಿಂಗ್ ಇದೆ, ಬರಬೇಕು ಅಂತ ಹೇಳ್ತಾರೆ ನನಗೆ. ನಾನು ಆ ಸಂದರ್ಭದಲ್ಲಿ ಹೇಳಿದೆ, ನೀವು ಐಕಳದ ಕಂಬಳಕ್ಕೆ ಕರೀಬೇಕು ನನ್ನನ್ನು, ಪಿಲಿಕುಳದ ಕಂಬಳಕ್ಕೆ ನೀವು ಕರೆಯುವುದಲ್ಲ, ನಾನು ನಿಮ್ಮನ್ನು ಕರೀಬೇಕು, ನೀವು ಹೇಗೆ ನನ್ನನ್ನು ಕರೀತೀರಿ ದೇವ್ ದೇವಣ್ಣ ಅಂತ ಕೇಳಿದೆ. ಅಲ್ಲಲ್ಲ, ಅದು ಹಾಗೆಲ್ಲ, ಅದು ಹೀಗೆಲ್ಲ ಅಂತ ಹೇಳಿದರು. ಅದರ ಮೊದಲು ಒಂದು ರೌಂಡ್ ಮೀಟಿಂಗ್ ಡಿ ಸಿ ಹೋಗಿ ಪಿಲಿಕುಳದಲ್ಲಿ ಆಗಿದೆ. ಇದರ ಬಗ್ಗೆ ನನಗೆ ಡಾಕ್ಟರ್ ಮೋಹನ್ ಆಳ್ವ ಹೇಳಿದರು, ನಾನು ಪಿಲಿಕುಳಕ್ಕೆ ಹೋಗಿದ್ದೆ ಇವತ್ತು, ಏನು ಅಂತ ಕೇಳುವಾಗ ಹೀಗೆ ಹೇಗೆ ಅಂತ ಹೇಳಿದರು. ನಾನು ಸ್ಕೌಟ್ಸ್ ಗೈಡ್ಸ್ ಭವನಕ್ಕೆ ಹೋಗಿದ್ದೆ, ಹಾಗೆ ಡಿ ಸಿ ಬಂದಿದ್ರು. ಯಾಕೆ ಅಂತ ನೋಡುವ, ಅದು ಕಂಬಳದ್ದು ಮೀಟಿಂಗ್ ಮಾಡಲಿಕ್ಕೆ ಅಂತ ನನಗೆ ಗೊತ್ತಾಯಿತು. ಇದು ಎರಡನೇ ತಾರೀಕಿಗೆ ದೇವಿ ಪ್ರಸಾದ್ ಶೆಟ್ಟಿ ನನಗೆ ಫೋನ್ ಮಾಡಿದ್ದು. ಆಮೇಲೆ ಫೋನ್ ಅವರು ಇಟ್ಟರು. ಸಾಯಂಕಾಲ ಆಗುವಾಗ Manjunath Bhandari M L C ಅವರು ನನಗೆ ಫೋನ್ ಮಾಡ್ತಾರೆ ಅವತ್ತೇ, ಅಣ್ಣ ನಾಲ್ಕು ತಾರೀಕಿಗೆ ಒಂದು ಕಂಬಳ ಮಾಡೋದು ಅಂತ ಹೇಳಿಕೊಂಡು ನಾವು ಒಂದು ಮೀಟಿಂಗ್ ಫಿಕ್ಸ್ ಮಾಡಿದ್ದೇವೆ, ನೀವು ಬರಬೇಕು ಅಂತ. ಅವರ ಹತ್ರ ಇದೇ ಮಾತು ನಾನು ಕೇಳಿದೆ. ಅವರ ಕೆಲ ಬೇರೆ ಬೇರೆ ಕಾರಣಗಳನ್ನು ಕೊಟ್ಟರು. ನಾನು ಅವರ ಹತ್ರ ಹೇಳಿದೆ, ನೋಡಿ ಮಂಜುನಾಥ್ ಭಂಡಾರಿ ಅವರೇ, ಅಲ್ಲ ಅದು ಪಿಲಿಕುಲೋತ್ಸವವನ್ನು ಮಾಡಬೇಕು ಅಂತ ಹೇಳಿಕೊಂಡು ನಾನು ಸ್ಪೀಕರಿಗೆ ಒಂದು ಕಾಗದ ಬರೆದಿದ್ದೇನೆ, ಅದರ ಬಗ್ಗೆ ಮೀಟಿಂಗ್. ಸರಿ, ನೀವು ಕರೆಯುವುದಲ್ಲ ನನ್ನನ್ನು, ನಾನು ನಿಮ್ಮನ್ನು ಕರೆಯಬೇಕಿತ್ತು ಕ್ಷೇತ್ರದ ಶಾಸಕನಾಗಿ. ಡಿ ಸಿ ಇವತ್ತಿನವರೆಗೆ ಡಿ ಸಿ ನನ್ನನ್ನು ನನ್ನ ಹತ್ರ ಚರ್ಚೆ ಮಾಡಬೇಕಿತ್ತು ಇದರ ಬಗ್ಗೆ, ಹೀಗೆ ಹೇಗೆ ಒಂದು ಕಂಬಳ ಮಾಡಬೇಕು ಅಂತ ಯಾರು ಹೇಳ್ತಾ ಇದ್ದಾರೆ, ತಾವೊಂದು ತಮ್ಮ ಅಧ್ಯಕ್ಷತೆಯಲ್ಲಿ ಒಂದು ಮೀಟಿಂಗ್ ಆಗಬೇಕು ಶಾಸಕರೇ ಅಂತ ನನ್ನ ಹತ್ರ ಹೇಳಬೇಕಿತ್ತು. ನನಗೆ ಸಹ ನನ್ನ ಗಮನಕ್ಕೂ ತರಬೇಕು, ನನ್ನ ಹತ್ರ ಮತ್ತು ಸಂಸದರಿಗೂ ಹೇಳಬೇಕಿತ್ತು. ನನಗೆ ಗೊತ್ತೇ ಇಲ್ಲ. ಮೂರನೇ ತಾರೀಕಿಗೆ ಬೆಳಿಗ್ಗೆ ನನಗೆ ಇನ್ನೊಬ್ಬರು ಇರುವಾಯಲ್ನ ನಮ್ಮ ನವೀನ್ ಆಳ್ವರು ಫೋನ್ ಮಾಡ್ತಾರೆ, ಅದೇ ರೀತಿಯಲ್ಲಿ ನಾಳೆ ಒಂದು ಮೀಟಿಂಗ್ ಉಂಟು, ನೀವು ಬರಬೇಕು ಅಂತ. ಅವರ ಹತ್ರನೂ ನಾನು ಇದನ್ನೇ ಹೇಳಿದೆ. ಮಧ್ಯಾಹ್ನ ನಾನು ಮಂಗಳವಾರ ಮಧ್ಯಾಹ್ನ ಮೂರನೇ ತಾರೀಕಿಗೆ ನನ್ನ ಕಚೇರಿಯಲ್ಲಿ ಇರ್ತೇನೆ ಯಾವಾಗಲೂ. ಅವತ್ತು ಡಿ ಸಿದ್ದೊಂದು ಫೋನ್ ಬಂತಂತೆ, ನನ್ನ ಪಿ ಹೇಳ್ತಾನೆ ಡಿ ಸಿದ್ದೊಂದು ಫೋನ್ ಬಂತು ಅಂತ. ನಾನು ಸ ನನ್ನ ಹವಲ ಹವ ಅವಹಾಲುಗಳನ್ನು ಸ್ವೀಕರಿಸ್ತಾ ಇದ್ದೆ ಕಚೇರಿಯಲ್ಲಿ. ಹೌದಾ ಅಂತ ಹೇಳಿದೆ. ಆ ಬಳಿಕ ನನಗೆ ಹೇಳಿದೆ ಡಿ ಸಿ ಅವ್ರದ್ದು ಫೋನ್ ಬಂದಿತ್ತು ಅಂತ. ಆ ಬಳಿಕ ನನಗೆ ಡಿ ಸಿ ಅವರಾಗಲಿ ಯಾರು ಫೋನ್ ಮಾಡಲಿಲ್ಲ. ನಾಲ್ಕು ತಾರೀಕಿಗೆ ಎಲ್ಲರನ್ನು ಕರೆದಲ್ಲಿ ದೊಡ್ಡ ಡಿ ಸಿ ಅಧ್ಯಕ್ಷತೆಯಲ್ಲಿ ಮೀಟಿಂಗ್ ಆಯಿತು. ಬಹುಶಃ ಯಾಕೆ ಹೀಗೆ ಡಿ ಸಿ ಅವರು ಮಾಡ್ತಾರಂತ ಗೊತ್ತಿಲ್ಲ. ಇದು ಮೊದಲಲ್ಲ, ಎಂ ಆರ್ ಪಿ ಎಲ್ನ ಫೋರ್ತ್ ಫೇಸ್ ಇದ್ದು ಏನೋ ಲ್ಯಾಂಡ್ ಲೂಸರ್ಸ್ ಇದ್ದಾರೆ, ಅವರೊಂದೊಂದು ಮೀಟಿಂಗ್ ಅನ್ನ ಡಿ ಸಿ ಆಫೀಸಲ್ಲಿ ಕರೀತಾರೆ ಅಂತ ಲ್ಯಾಂಡ್ ಲೂಸರ್ಸ್ ನನಗೆ ಫೋನ್ ಮಾಡ್ತಾರೆ, ಡಿ ಸಿ ಕರೆದಿದ್ದಾರೆ ಮೀಟಿಂಗ್, ನೀವು ಬರೋದಿಲ್ವಾ ಅಂತ. ಇಲ್ಲ, ನನಗೆ ಗೊತ್ತಿಲ್ಲ ಅಂತ ಹೇಳಿದ್ದೆ. ಕೆ ಡಿ ಬಿ ಎ ಸಿಗೆ ಫೋನ್ ಮಾಡಿಕೊಳ್ಳುವಾಗ ಸ್ಪೀಕರ್ ಹೇಳಿದ್ದಾರೆ ಮೀಟಿಂಗ್ ಕರೀಲಿಕ್ಕೆ, ಅದಕ್ಕೆ ಕರೆ ಸರಿ, ಸ್ಪೀಕರ್ಗೆ ರೈಟ್ ಉಂಟು, ಉಸ್ತುವಾರಿ ಸಚಿವರಿಗೆ ರೈಟ್ ಉಂಟು ಕರೆಯುವಂಥದ್ದು, ಆದರೆ ನೀವು ನಮ್ಮನ್ನು ನಮಗೆ ತಿಳಿಸ್ಬೇಕಲ್ಲ, ಎ ಸಿ ಅವರು ಡಿ ಸಿ ನನಗೆ ತಿಳಿಸ್ಬೇಕಲ್ಲ, ನನ್ನ ನನ್ನ ಕ್ಷೇತ್ರ ಅದು, ನೀವು ತಿಳಿಸಲಿಲ್ಲ. ಆ ಬಳಿಕ ಅದರ ಮೊದಲು ನಿಮಗೆ ಗೊತ್ತಿರಲಿ, ಅಂತಾರಾಷ್ಟ್ರೀಯ ಮಟ್ಟದ ಸರ್ಫಿಂಗ್ ಆಯಿತು ನನ್ನ ಕ್ಷೇತ್ರದಲ್ಲಿ, ನನಗೆ ಗೊತ್ತಿಲ್ಲ. ಅದರ ಬಗ್ಗೆ ನಾನು ಡಿ ಸಿಗೆ ಕೇಳುವಾಗ ಅದು ಎಲೆಕ್ಷನ್ ಇದ್ದು, ಕೋಡ್ ಆಫ್ ಕಂಡಕ್ಟ್ ಇದ್ದು, ಏನೇ ಇರಲಿ ನನ್ನ ಗಮನಕ್ಕೆ ತರಬೇಕಾ ಬೇಡವಾ? ನನಗೆ ಅಂತಾರಾಷ್ಟ್ರೀಯ ಮಟ್ಟದ ಸರ್ಫಿಂಗ್ ಆಯಿತು, ನನಗೆ ಗೊತ್ತಿಲ್ಲ. ಆ ಬಳಿಕ ಮೊನ್ನೆ ಏರ್ ಮಳೆ ಗಿಳೆ ಎಲ್ಲ ಬಂದು ಕಂಡಾಪಟ್ಟೆ ಏರ್ಪೋರ್ಟ್ ನೀರು ಬಂದು ಕೆಲವರ ಮನೆಯ ಪಾತ್ರೆ ಗೀತ್ರೆ ಮನೆ ಅಂಗಳಕ್ಕೆಲ್ಲ ಬಿದ್ದು ರಂಬ ರೊಟ್ಟಿ ಆಯಿತು. ನಮ್ಮ ಕೆಂಜಾರು ಇವರ ಶಾಸಕರು ಭರತ್ ಶೆಟ್ಟಿ ಅವರಲ್ಲಿ ಹೋಗಿ ಅವರನ್ನೆಲ್ಲ, ನಾನು ಬ್ಯಾಂಗ್ಳೂರಲ್ಲಿದ್ದೆ, ಭರತ್ ಶೆಟ್ಟಿ ಅವರೆಲ್ಲ ಹೋಗಿ ಅವರನ್ನೆಲ್ಲ ಸಮಾಧಾನ ಮಾಡಿ ನಾವು ಎಲ್ಲ ಏರ್ಪೋರ್ಟ್ನವ್ರ ಹತ್ರ ಎಲ್ಲ ಮಾತಾಡ್ತೇವೆ, ಶಾಸಕರ ಹತ್ರ ಮಾತಾಡಿ ನಿಮಗೆ ಏನಾದರೂ ಅದಕ್ಕೆ ವ್ಯವಸ್ಥೆ ಮಾಡ್ತೇವೆ ಅಂತ ಹೇಳಿ ಬಂದರು. ಎರಡು ದಿನ ಬಿಟ್ಟು ಪಟ್ಟಣ ಬಜ್ಪೆ ಪಟ್ಟಣ ಪಂಚಾಯತಿನ ಮುಖ್ಯಾಧಿಕಾರಿಗಳನ್ನ, ಪಿ ಡಿ ಒಗಳನ್ನ ಕರೆದುಕೊಂಡು ಹೋಗಿ ಏರ್ಪೋರ್ಟಲ್ಲಿ ಡಿ ಸಿ ಮೀಟಿಂಗ್ ಮಾಡ್ತಾರೆ, ನನಗೆ ಗೊತ್ತಿಲ್ಲ. ಈ ರೀತಿಯಾಗಿ ಒಬ್ಬ ಯಾಕೆ ಅಂತ ಗೊತ್ತಿಲ್ಲ ನನಗೆ, ನನ್ನನ್ನು ನನ್ನ ಯಾವುದೇ ನನ್ನ ಕ್ಷೇತ್ರಕ್ಕೆ ಬರುವಾಗ ಈ ಡಿ ಸಿ ಅವರು ನನ್ನನ್ನೊಬ್ಬ ಏನು ಬಹುಶಃ ಹಿಂದುಳಿದ ವರ್ಗದ ಒಬ್ಬ ಶಾಸಕ ಅಂತ ಹೇಳಿ ಈ ರೀತಿಯಲ್ಲಿ ನನಗೆ ನನ್ನನ್ನು ತಿರಸ್ಕಾರ ಮಾಡ್ತಾ ಇದ್ದಾರೆ, ಅಪಮಾನ ಮಾಡ್ತಾ ಇದ್ದಾರೆ, ಅವಮಾನ ಮಾಡ್ತಾ ಇದ್ದಾರೆ ಅಂತ ನನಗೆ ಗೊತ್ತಿಲ್ಲ. ಯಾರೋ ಫೋನ್ ಮಾಡಿ ನೀವು ಕಂಬಳಕ್ಕೆ ಬರಬೇಕು, ಮೀಟಿಂಗ್ಗೆ ಬರಬೇಕು ಅಂತ ನನ್ನ ಕರೆಯುವಾಗ ಡಿ ಸಿ ನನಗೆ ಮೂರು ತಾರೀಕಿಗೆ ಫೋನ್ ಮಾಡೋದಲ್ಲ ಅಲ್ಲ, ನಾನು ವಾಪಸ್ ಯಾಕೆ ಮಾಡಲಿಲ್ಲ ಫೋನ್ ಅಂತ ಕೇಳಿದ್ರೆ, ಡಿ ಸಿ ಅವರು ಯಾಕೆ ಫೋನ್ ಮಾಡಿದೆ ಅಂತ ಕೇಳುವಾಗ, ಡಿ ಸಿ ನನಗೆ ಮೂರು ತಾರೀಕಿಗೆ ನೀವು ಮೀಟಿಂಗ್ ಬರಬೇಕು ಅಂತ ಹೇಳಲಿಕ್ಕೆಲ್ಲ ಫೋನ್ ಮಾಡೋದು, ಆ ಮೀಟಿಂಗ್ ಫಿಕ್ಸ್ ಆಗುವ ಮೊದಲು ನನ್ನ ಹತ್ರ ಹೇಳಬೇಕಲ್ಲ. ಈಗ ಎಂತೆಂಥವ್ರು ಬಂದು ಹೇಳಿದ್ದಾರೆ, ಏನು ಡಿ ಸಿ ಡಿ ಸಿ ಆಗಿ ಕೆಲಸ ಮಾಡ್ತಾರಾ ಅಥವಾ ಕಾಂಗ್ರೆಸ್ಸಿನ ಒಬ್ಬ ಏಜೆಂಟ್ ಆಗಿ ಕೆಲಸ ಮಾಡ್ತಾರಾ ಅಂತ ಕೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ನಿಮ್ಮ ಮೂಲಕ ಕೇಳ್ತಾ ಇದ್ದೇನೆ. ಪ್ರತಿ ಹಂತದಲ್ಲಿ ನನ್ನನ್ನು ತಿರಸ್ಕಾರ ಮಾಡ್ತಾರೆ, ಪ್ರತಿ ಹಂತದಲ್ಲಿ ನನಗೆ ಅವಮಾನ ಮಾಡ್ತಾರೆ. ಯಾಕೆ ಹೀಗೆ ಅವಮಾನ ಮಾಡ್ತಾರೆ? ಇವತ್ತಿನವರೆಗೆ ಒಬ್ಬ ಡಿ ಸಿ ಚೇರಲ್ಲಿ ಕೂತವ ಯಾವುದೇ ರಾಜಕಾರಣವನ್ನು ಮಾಡದೆ dakshinaKannada ಜಿಲ್ಲೆಯಲ್ಲಿ ದಕ್ಷ ಅಧಿಕಾರಿಗಳಿಗೆ ಪ್ರತಿಯೊಬ್ಬರು ಕೆಲಸ ಮಾಡಿದ್ದಾರೆ. ಈ ಡಿ ಸಿಗೆ ಏನು ಪ್ರತಿ ಹಂತ ಹಂತದಲ್ಲಿ ನನಗೆ ಅವಮಾನ ಮಾಡ್ತಾರೆ, ಹಂತ ಹಂತದಲ್ಲಿ ಅವಮಾನ ಮಾಡ್ತಾರೆ. ಬೇರೆ ಯಾರನ್ನು ನಾನು ದೂಷಿಸುವುದಿಲ್ಲ, ಬೇರೆ ಯಾರನ್ನು ನಾನು ದೂರುವುದಿಲ್ಲ. ಏನು ಈ ಡಿ ಸಿಗೆ ಒಂದು ಸಲ ಅದೇ ರೀತಿಯಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಅವಮಾನ ಮಾಡಿದ್ದಕ್ಕೆ ನಾವೆಲ್ಲರೂ ಜಿಲ್ಲೆಯ ಶಾಸಕರು ಡಿ ಸಿ ಆಫೀಸಿನ ಮುಂದುಗಡೆ ಕೂತೇವೆ, ನಿಮ್ಗೆ ಗೊತ್ತಿರ್ಬೋದು. ಇಲ್ಲ ನನಗೇನೋ ಗೊತ್ತಿಲ್ಲದೆ ಮಾಹಿತಿ ಇಲ್ಲದೆ ಆಯ್ತು ಅಂತ ಹೇಳಿದ್ರು, ಅದನ್ನು ನಾವು ಬಿಟ್ಟೆವು. ಈ ರೀತಿಯಲ್ಲಿ ಅವಮಾನ ಮಾಡುತ್ತಿರುವಾಗ ಯಾಕೆ ನಾನೊಬ್ಬ ಹಿಂದುಳಿದ ವರ್ಗಕ್ಕೆ ಸೇರಿದಂತ ಒಬ್ಬ ಶಾಸಕನಂತಾನ ಯಾವ ರೀತಿಗೆ ನನಗೆ ಅವಮಾನ ಮಾಡ್ತಾರೆ? ಯಾಕೆ ನನ್ನನ್ನು ಈ ರೀತಿಯಲ್ಲಿ ನನಗೆ ಅಗೌರವ ತೋರಿಸ್ತಾರೆ? ಈಗಾಗಲೇ ನಾನು ಕರ್ನಾಟಕ ರಾಜ್ಯದ ಮುಖ್ಯ ಸೆಕ್ ಚೀಫ್ ಸೆಕ್ರೆಟರಿಗೆ ಪತ್ರವನ್ನು ಬರೆದಿದ್ದೇನೆ. ನನಗೆ ನನ್ನ ಗೌರವವನ್ನು ಅಗೌರವವನ್ನು ತೋರಿಸಿದ್ದಾರೆ ಒಬ್ಬ ಡಿ ಸಿ ಜಿಲ್ಲಾಧಿಕಾರಿ. ಪ್ರತಿಯೊಂದು ಕೆ ನನ್ನ ಕ್ಷೇತ್ರದ ಇದರಲ್ಲಿ ಹಸ್ತಕ್ಷೇಪ ಮಾಡ್ತಾರೆ ಅವರು. ಮೊನ್ನೆ ನನ್ನ ಕ್ಷೇತ್ರಕ್ಕೆ ಹಳೆಯಂಗಡಿಗೆ ಹೋಗ್ತಾರೆ ಅವರು, ನನಗೆ ಮಾಹಿತಿ ಇಲ್ಲ. ನನ್ನ ಕ್ಷೇತ್ರಕ್ಕೆ ಕಿನ್ನಿಗೋಳಿಗೆ ಹೋಗ್ತಾರೆ ಪಟ್ಟಣ ಪಂಚಾಯತಿಗೆ, ನನಗೆ ಮಾಹಿತಿ ಇಲ್ಲ.
ಹಾಗಾದ್ರೆ ಒಬ್ಬ ಡಿ ಸಿ, ಈತ ಡಿ ಸಿ ಕಲಿತು ಬಂದಿದ್ದಾನ ಕಲಿಯದೆ ಬಂದಿದ್ದಾನ ಅಂತ ನನಗೆ ಗೊತ್ತಿಲ್ಲ. ಒಬ್ಬ ಜಿಲ್ಲಾಧಿಕಾರಿಯನ್ನು ಇಟ್ಟುಕೊಂಡು ಒಬ್ಬ ಜನಪ್ರತಿನಿಧಿಗಳನ್ನು ವಿಶ್ವಾಸಕ್ಕೆ ತಗೊಂಡು ಕೆಲಸ ಮಾಡುವಂಥದ್ದು ಗೊತ್ತು ನನಗೆ. ಯಾವುದೇ ಕಾರಣಕ್ಕೂ ನಮ್ಮನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳುವುದಿಲ್ಲ. ಈ ಜಿಲ್ಲೆಯಲ್ಲಿ ನಾವು ಸಹ ಭಾರತೀಯ ಜನತಾ ಪಾರ್ಟಿಯವರು ಇರ್ಬೋದು, ನಾವು ರಾಜಕಾರಣ ಮಾಡುವುದಿಲ್ಲ ಯಾವುದರಲ್ಲಿ ಅಧಿ ಅಭಿವೃದ್ಧಿಯಲ್ಲಿ. ನಾವು ಆರು ಜನ ಶಾಸಕರಿ ಆರು ಜನ ಆರು ಜನ ಶಾಸಕರಿದ್ದೇವೆ. ನಾವು ಯಾವತ್ತು ಹಿಂದೆ ಏಳು ಜನ ಶಾಸಕರಿರುವಾಗಲೂ, ನಾವು ಉಳ್ಳಾಲದಲ್ಲಿ ಒಬ್ಬರು ಯು ಟಿ ಖಾದರ್ ಶಾಸಕರಿರುವಾಗಲೂ ನಾವು ರಾಜಕಾರಣ ಮಾಡಲಿಲ್ಲ ಅಭಿವೃದ್ಧಿಯಲ್ಲಿ. ಇವತ್ತು ಡಿ ಸಿ ಕಾಂಗ್ರೆಸ್ನವರೊಟ್ಟಿಗೆ ಸೇರಿಕೊಂಡು ಈ ರೀತಿ ಮಾಡ್ತಾರೆ ಅಂತ ಹೇಳಿದ್ರೆ ಡಿ ಸಿ ಅವರಿಗೆ ಡಿ ಸಿ ಕೆಲಸ ಯಾಕೆ? ಕಾಂಗ್ರೆಸ್ ಅಲ್ಲಿ ನಮ್ಮ ಸೆಂಥಿಲ್ ರವರು ಹಿಂದಿನ ಡಿ ಸಿ ರಿಸೈನ್ ಕೊಟ್ಟಾಗೆ ಹೋಗಿ ಕಾಂಗ್ರೆಸ್ ಅಲ್ಲಿ ಚುನಾವಣೆಗೆ ಸ್ಪರ್ಧೆ ಮಾಡ್ಬೋದಲ್ಲ. ಈ ರೀತಿ ರಾಜಕಾರಣ ಮಾಡಿ ಒಬ್ಬ ಜನಪ್ರತಿನಿಧಿಗೆ ಒಂದು ಲಕ್ಷ ಜನ ಮತದಾರ ಮತದ ಮತವನ್ನು ಕೊಟ್ಟು ನನ್ನನ್ನು ಆರಿಸಿ ಕಲಿಸಿದಂತ ನನ್ನ ಕ್ಷೇತ್ರದ ಒಂದು ಲಕ್ಷ ಜನರಿಗೆ ಅವಮಾನ ಮಾಡ್ತಾ ಇದ್ದಾರಲ್ಲ ಡಿ ಸಿ ಅವರು. ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ? ನಾವೇನು ತಪ್ಪು ಮಾಡಿದ್ದೇವೆ? ಅಧಿಕಾರ ಇದೆಯಾ ಡಿ ಸಿಗೆ ಈ ರೀತಿ ಅವಮಾನ ಮಾಡುವಂಥದ್ದು? ಇವತ್ತು ಮಾನ್ಯ ಸ್ಪೀಕರ್ ಅವರಿಗೆ ನಾನು ಪತ್ರ ಬರೆದಿದ್ದೇನೆ, ಚೀಫ್ ಸೆಕ್ರೆಟರಿ ಅವರಿಗೆ ಪತ್ರ ಬರೆದಿದ್ದೇನೆ. ಇಲ್ಲೇ ಮುಖ್ಯ ಯಾರು ನಮ್ಮ ಅಭಿವೃದ್ಧಿಯ ಚೀಫ್ ಸೆಕ್ರೆಟರಿ ಇದ್ದಾರೆ ಅತೀಕ್ರವರಿಗೂ ಪತ್ರ ಬರೆದಿದ್ದೇನೆ. ಹಾಗೆ ನನ್ನ ಅಲ್ಲಿ ಏನು ಸಮಿತಿ ಇದೆ ಸಮಿತಿಗೂ ದೂರು ಕೊಡ್ತೇನೆ. ಯಾಕೆ ಅಂತ ಹೇಳಿದ್ರೆ Umanath kotiyanಗೆ ಅವಮಾನ ಮಾಡುದಲ್ಲ, ನನ್ನ ಕ್ಷೇತ್ರದ ಜನತೆಗೆ ಅವಮಾನ ಮಾಡಿದ್ದಾರೆ. ಇವತ್ತಿನವರೆಗೆ ನನ್ನ ಹತ್ರ ಮಾತಾಡಲಿಲ್ಲ ಡಿ ಸಿ. ಇವತ್ತಿನವರೆಗೆ ನನ್ನ ಹತ್ರ ಈ ಬಗ್ಗೆ ಡಿ ಸಿ ಅವರು ಮಾತಾಡಲಿಲ್ಲ. ಮೊನ್ನೆ ಮೂಡುಶೆಡ್ಡೆ ನಮ್ಮ ಹತ್ತಿರದ ಪಿಲಿಕುಲಕ್ಕೆ ಹತ್ತಿರದ ಸರ್ ಬಲೆ ಮೂಡು ಮೂಡುಶೆಡ್ಡೆ ಅಲ್ಲಿ ಹತ್ತಿರದ ನನ್ನ ಗ್ರಾಮದವರು, ಮೂಡುಶೆಡ್ಡೆ ಗ್ರಾಮಕ್ಕೆ ಬರ್ತದೆ ಅದು ಪಿಲಿಕುಲ. ನಮ್ಮ ಹುಡುಗರು ಒಂದು ನಲವತ್ತೈವತ್ತು ಜನ ಅಲ್ಲಿ ಹೋಗ್ತಾರೆ. ನಲವತ್ತೈವತ್ತು ಜನ ಹೋಗಿ ಮೂಡುಬಿದ್ರೆ ಇನ್ಚಾರ್ಜ್ ಯಾರಿದ್ದಲ್ಲೇ ನಮ್ಮ ಮೂಡ ಕಮಿಷನರ್ ಅವ್ರ ಹತ್ರ ಮಾಡೋದು ನಮ್ಗೆ ಗೊತ್ತಿಲ್ಲ, ಡಿ ಸಿ ಅವ್ರ ಹತ್ರ ಮಾತಾಡಿ ಅಂತ ಬೇಜವಾಬ್ದಾರಿಯಿಂದ ವರ್ತಿಸ್ತಾರಂತೆ ಅವರು. ಹಾಗಾದ್ರೆ ಒಬ್ಬ ಜನಪ್ರತಿನಿಧಿಗೆ ಗೌರವ ಕೊಡುವುದಿಲ್ವೇ ಇವರು? ಇವರು ರಾಜಕಾರಣ ಮಾಡ್ತಾರಾ? ಮಾಡ್ಲಿ, ನೋಡ್ತೇವೆ ನಾವು. ನಾವು dakshinakannada ಜಿಲ್ಲೆ ಎಲ್ಲ ಶಾಸಕರು ಸೇರಿಕೊಂಡು, ನಾನಿವತ್ತು ದಿನ ಯಾವುದು ಅಂತ ಹೇಳುವುದಿಲ್ಲ, ರಾತೋ ಹಗಲು ರಾತ್ರಿ ಇವರ ಡಿ ಸಿ ಆಫೀಸಿನ ಮುಂದ್ಗಡೆ ಪ್ರತಿಭಟನೆಯನ್ನು ಮಾಡ್ತೇವೆ ಮುಂದಿನ ದಿನಗಳಲ್ಲಿ. ಇದಕ್ಕೆ ನನಗೆ ಸರಿಯಾದ ಉತ್ತರವನ್ನು ಡಿ ಸಿ ಕೊಡಬೇಕಾಗಿದೆ. ಸರಿಯಾದ ಉತ್ತರವನ್ನು ನನಗೆ ಡಿ ಸಿ ಕೊಡಬೇಕಾಗಿದೆ. ಇವತ್ತು ನನ್ನ ಗೌರವಕ್ಕೆ ಚ್ಯುತಿ ಬಂದಿದೆ, ಗೌರವಕ್ಕೆ ಚ್ಯುತಿ ಬಂದಿದೆ. ಪ್ರತಿಯೊಬ್ಬರು ನನಗೆ ಫೋನ್ ಮಾಡಿ ಕೇಳ್ತಾರೆ, ನೀವು ಯಾಕೆ ಮೀಟಿಂಗ್, ನೀವು ಯಾಕೆ ಕಂಬಳದಲ್ಲಿಲ್ಲ, ನೀವು ಯಾಕೆ ಮೀಟಿಂಗ್ಗೆ ಬರಲಿಲ್ಲ? ಏನು ಉತ್ತರ ಕೊಡಬೇಕು ನಾನು? ಡಿ ಸಿ ಅವರಿಗೆ ರಾಜಕಾರಣ ಮಾಡ್ಲಿಕ್ಕೆ ಇದ್ದರೆ ರಾಜಕೀಯಕ್ಕೆ ಹೋಗ್ಲಿ, ಯಾಕೆ ಡಿ ಸಿ ಚೇರಲ್ಲಿ ಕೂತ್ಕೊಳ್ಬೇಕು? ಸೆಂಥಿಲ್ ರವರು ಸೆಂಥಿಲ್ ರವರ ಚೇರಲ್ಲಿ ಇರುವಷ್ಟು ದಿನ, ಹಿಂದಿನ ಡಿ ಸಿ ಇವತ್ತೇನು ಸಂಸದರಾಗಿದ್ದಾರೆ, ಆ ಚೇರಲ್ಲಿ ಇರುವಷ್ಟು ದಿನ ನಮಗೆ ಅವರೊಬ್ಬರ ಅವರು ಒಬ್ಬವರು ಕಾಂಗ್ರೆಸ್ನ ಪರವಾಗಿದ್ದಾರೆ ಅಥವಾ ಒಂದು ರಾಜಕೀಯ ಪಕ್ಷದ ಪರವಾಗಿದ್ದಾರೆ ಅಂತ ನಮಗೆ ಯಾವತ್ತೂ ಗೊತ್ತು ಮಾಡಲಿಲ್ಲ ಅವರು ಎಲ್ಲರ ಹತ್ರ. ಆದ್ರೆ ಈ ಡಿ ಸಿ ಅವರು ಈ ರೀತಿಯಲ್ಲಿ ರಾಜಕಾರಣ ಮಾಡ್ತಾರೆ ಅಂತ ಹೇಳಿದ್ರೆ, ಅಧಿಕಾರವನ್ನು ದುರುಪಯೋಗ ಮಾಡ್ತಾರೆ ಅಂತ ಹೇಳಿದ್ರೆ ನಾವು ಏನ್ ಹೇಳ್ಬೇಕು ಹೇಳಿ? ನಾನಿದನ್ನು ಬಹಳ ಖೇದಕರದಿಂದ ದುಃಖದಿಂದ ಹೇಳ್ತಾ ಇದ್ದೇನೆ. ನನ್ನ ಕ್ಷೇತ್ರದ ಜನತೆ ಪ್ರತಿಯೊಬ್ಬರು ನಮ್ಮ ಮಿತ್ರರು ಶಾಸಕರು ಫೋನ್ ಮಾಡಿ ಕೇಳ್ತಾರೆ, ಕೋಟ್ಯನ್ರೆ ನೀವು ಯಾಕಿಲ್ಲ?
ಆ ಪಿಲಿಕುಳದಲ್ಲಿ ನಾನು ಇದ್ದೆ, ನಾನು ಇದ್ದೇನೆ. ಅದರಲ್ಲಿ ನಾನು ಯಾವಾಗಲೂ ನನ್ನನ್ನು ಕರೆಯಬೇಕು. ನನ್ನ ಕ್ಷೇತ್ರ ಭರತ್ ಶೆಟ್ಟರು ಇದ್ದಾರೆ, ಅಲ್ಲಿಗೆ ಏನಾದರೂ ಕಾರ್ಯಕ್ರಮ ಇದ್ರೆ ಭರತ್ ಶೆಟ್ಟರನ್ನು ಕರೆಯಬೇಕು, ವೇದವ್ಯಾಸರನ್ನು ಕರೆಯಬೇಕು. ನಾನು ಬೇರೆ ಯಾರನ್ನು ದೂರುದಿಲ್ಲ, ನಾನು ಡಿ ಸಿ ಅನ್ನು ಮಾತ್ರ ನಾನು ಹೇಳ್ತೇನೆ. ಡಿ ಸಿಯ ಕರ್ತವ್ಯ ಇತ್ತು ನಮ್ಮನ್ನು ಕರೆದು ನಮ್ಮ ಹತ್ರ ಚರ್ಚೆ ಮಾಡಿ ಆ ಬಳಿಕ ಡೇಟ್ ಫಿಕ್ಸ್ ಮಾಡಬೇಕಿತ್ತು. ಕಂಬಳ ಮಾಡುದ್ರೆ ನಮ್ಮ ಹತ್ರ ಮಾಹಿತಿ ತಗೊಳ್ಬೇಕಿತ್ತು. ನಾವು ಬೇಡ ಅಂತ ಹೇಳುದಿಲ್ಲ. ಯಾರಾದ್ರೂ ಮಾಡುದಿದ್ರೆ ಪಿಲಿಕುಳೋತ್ಸವ ಮಾಡುವುದಕ್ಕೆ ನನ್ನ ನಮ್ಮ ಆಕ್ಷೇಪ ಇಲ್ಲ, ನಾವು ಖುಷಿ ಪಡ್ತೇವೆ. ಆದ್ರೆ ನಮ್ಮನ್ನು ಹೊರಗಿಟ್ಟು ನೀವು ಪಿಲಿಕುಳ ಉತ್ಸವ ಮಾಡುದಿದ್ರೆ ನೋಡೋಣ, ಮಾಡಿ ನೀವು ಮಾಡುವುದನ್ನು ನಾವು ಸಹ ನೋಡ್ತೇವೆ.
ಈಗ ಇನ್ನೂ ಅದು ನವೆಂಬರ್ದಲ್ಲಿದೆ. ಹಾ, ಈಗ ನಿಮ್ಗೆ ಅದ್ಯಾಕೆ ಈ ನವೆಂಬರ್ ಆಗುವ ಇನ್ನೂ ತಯಾರಿಯ ಮೀಟಿಂಗಿಗೆ ನೀವು ಇಷ್ಟೇ ಹಾಕೋಶ
ನಾನ್ ನಾನು ಯಾಕೆ ಊಟಕ್ಕೆ ಹೋಗ್ಬೇಕಲ್ಲಿ ನಾಡ್ದು?
ಅದಲ್ಲ, ಇನ್ನು ನವೆಂಬರ್ದಲ್ಲಿ ಇದೆ ಅದು.
ಅಲ್ಲ, ಎತ್ತುಗಳ ಅಲ್ಲ, ಕೋಣಗಳನ್ನ ಹಿಡ್ಕೊಂಡು ಓಡಿಸಲೇ ಹೋಗ್ಬೇಕಾಗಲ್ಲ. ನೋಡ್ರಿ, ನಾನು ಅಲ್ಲಿಯ ಸ್ಥಳೀಯ ಶಾಸಕ, ನಾನೇ ಕಂಬಳ ಸಮಿತಿಯ ಅದರ ಅಧ್ಯಕ್ಷ, ನಾನೇ ನನಗೆ ಮಾಹಿತಿ ಕೊಡಬೇಕಾದದ್ದು ಡಿ ಸಿಯ ಕರ್ತವ್ಯ. ನನ್ನನ್ನು ಹೇಳಿ ಆದ ಮೇಲೆ ನಾವು ಸಭೆ ಮಾಡಿ ಆ ಬಳಿಕ ಯಾವ ಡೇಟ್ ಏನು ಎಂತದು ಏನು ಕಾರ್ಯಕ್ರಮ ಅಂತ ಹೇಳಿಕೊಂಡು ನನ್ನ ಅಧ್ಯಕ್ಷತೆಯಲ್ಲಿ ಆಗ್ಬೇಕ್ರಿ. ನನ್ನನ್ನು ಬಿಟ್ಟು ನಾಡದು ಒಂದು ತಿಂಗಳಲ್ಲಿ ಎರಡು ತಿಂಗಳಿರ್ರಿ. ಒಬ್ಬ ಸ್ಥಳೀಯ ಶಾಸಕರನ್ನು ಬಿಟ್ಟು ಹೇಗೆ ಮಾಡ್ತಾರೆ ಅವರು?
ಸರ್ಕಾರಿ ಕಾರ್ಯಕ್ರಮ ಸರ್ಕಾರಿ
ಆಮೇಲೆ ಇನ್ನೊಂದು ರೊಟೀನ್ ಕೆಲಸಕ್ಕೆ
ಅದು ಸಹ ಸರ್ಕಾರಿ ಸರ್ಕಾರಿ ಕಾರ್ಯಕ್ರಮ.
ಕಾರ್ಯಕ್ರಮ ಹಕ್ಕು ಚ್ಯುತಿಯಾಗಿದೆ.
ನನ್ನ ಗೌರವಕ್ಕೆ ಹಕ್ಕು ಚ್ಯುತಿಯಾಗಿದೆ,
ಅಲ್ಲ, ಇನ್ನೊಂದು
ಎಲ್ಲ ತೀರ್ಮಾನ ಆಗ್ತದೆ. ಹಾಗಾದ್ರೆ ಬೇಕು ಬೇಕು ಅಂತಾನೆ ಮಾಡುದಲ್ವ ಇದು?
ಅಲ್ಲ, ರಾಘವ್ ಅವರ ಪ್ರಶ್ನೆ ಏನ್ ಹೇಳಿದ್ರೆ, ಮೂಡುಬಿದ್ರೆಗೆ ಪ್ರವೇಶ ಮಾಡುವಾಗ ಯಾವುದೋ ಇದಕ್ಕೆ ನಿಮ್ಮ ಅನುಮತಿ ಬೇಕಾ?
ಹಾ, ಬೇಡ ಬೇಡ ಬೇಡ, ಅದಕ್ಕೆ ನಮ್ಮ ಅನುಮತಿ ಬೇಡ.
ಅಲ್ಲ, ಈಗ ಅಂದ್ರಲ್ಲ, ಈಗ ಅಲ್ಲ, ಹಾನಿ ಹಾನಿ ಆಗಿದ್ದಕ್ಕೆ ಅಲ್ಲಿ ಎಲ್ಲ ಹೋಗಿದ್ರು, ಅದಕ್ಕೆ ನಾನು ಕರೀಲಿಲ್ಲ.
ಆದ್ರೆ ನಿಜವ ಅದಕ್ಕೆ ನಾ ಅಲ್ಲಲ್ಲ, ಅಧಿಕಾರಿಗಳನ್ನು ಮೀಟಿಂಗ್ ಮಾಡುವಾಗ ನನ್ನ ನನಗೆ ತಿಳಿಸ್ಬೇಕು, ನಾನು ಅಲ್ಲಿ ಇರಬೇಕು. ನಾನು ಅಲ್ಲಿ ಅಲ್ಲ, ಅಲ್ಲಿ ಅಲ್ಲಿ ಮಳೆ ಬಂದು ಯಾರ್ಯಾರ ಮನೆಗೆ ನೀರು ನುಗ್ಗಿ ಅಲ್ಲಿ ಆಗುವಾಗ ಹೋದದ್ದು ನಾನು ಮತ್ತು ಭರತ್ ಶೆಟ್ಟರಲ್ವಾ? ಅಲ್ಲಿ ಒಂದು ಸಭೆ ಮಾಡ್ಬೇಕಾದ್ರೆ ಡಿ ಸಿ ಅವರು ಸಭೆ ಮಾಡ್ಬೇಕಾದ್ರೆ ನಮ್ಮನ್ನು ಸಹ ಹೇಳ್ಬೇಕಲ್ಲ ಸರ್, ನಾನು ಸಹ ಬರ್ತೇನೆ ಸರ್, ಒಂದು ಸಭೆ ಮಾಡುವಂತ ನಮಗೆ ತಿಳಿಸ್ಬೇಕಲ್ಲ. ಕಚೇರಿಗಳಿಗೆ ಹೋಗುವಾಗಲೂ ಇಂದಿನ ಡಿ ಸಿಗಳು ನಮಗೆ ಪ್ರತಿಯೊಬ್ಬರು ಹೇಳ್ತಾ ಇದ್ರು, ಸರ್ ನಾವು ಒಂದು ಕಿನ್ನಿಗಳಿಗೆ ಕ್ಷೇತ್ರಕ್ಕೆ ಹೋಗ್ತೇವೆ, ನಿಮ್ಮ ಕ್ಷೇತ್ರಕ್ಕೆ ಎಲ್ಲ ಸರ್ ನೀವು ಹೋಗಿ, ನಮಗೆ ಟೈಮ್ ಇಲ್ಲ ಅಂತ ನಾವು ಹೇಳ್ತಿದ್ದೆವು. ನಮಗೆ ಹೇಳಿ ಹೋಗ್ಬೇಕು ಅಂತಿಲ್ಲ, ಮಾ ಒಂದು ಪ್ರೋಟೋಕಾಲ್ ಪ್ರಕಾರ ಒಂದು ಮಾಹಿತಿ ಕೊಡಬೇಕು ನಮಗೆ, ನಾವು ಹೋಗ್ತಾ ಇದ್ದೇವೆ ಅಂತ. ಅದನ್ನು ಹೇಳಿದಲ್ಲ ನಾನು. ಏರ್ಪೋರ್ಟ್ ಅಲ್ಲಿ ಇಷ್ಟು ನೀರು ನುಗ್ಗಿ ಎಲ್ಲ ಆಗುವಾಗ ಹೋದದ್ದು ನಾವು ಶಾಸಕರು ಸ್ಥಳೀಯರು. ಅಲ್ಲಿ ಏನು ಮಾಡಬೇಕು ಏನು ಹೇಳಬೇಕು ಅಂತ ಹೇಳಿದೆ, ನಮ್ಮನ್ನು ಕರೆದು ನಮ್ಮನ್ನು ಸಹ ನೀವು ಬರಬೇಕು ಅಂತ ನಮಗೆ ಸೂಚನೆಯನ್ನು ಕೊಡಬೇಕು, ಅವರು ಮಾಹಿತಿಯನ್ನು ಕೊಡಬೇಕು.
ಈಗ ನಿಮಗೂ ಅವರಿಗೂ ಏನು?
ಅದೇ ಪ್ರಶ್ನಾರ್ಥಕ ಚಿಹ್ನೆ ನಮಗೂ ಅವರಿಗೆ ಏನು ಅಂತ
ಅಲ್ಲ, ಹೊಂದಾಣಿಕೆ ಆಗ್ತಾ ಇಲ್ವಾ ಅಂತ.
ಗೊತ್ತಿಲ್ಲ. ಒಂದಾ ನಾನು ಹಿಂದುಳಿದ ವರ್ಗದ ಒಬ್ಬ ಶಾಸಕನಿದ್ದೇನೆ ಅಂತ ಅವರಿಗೆ ಆಗುದಿಲ್ವಾ, ಅಥವಾ ಅವರು ಏನು ನನ್ನ ಸರ್ಕಾರ ಸರ್ಕಾರದೊಟ್ಟಿಗೆ ಸೇರಿಕೊಂಡು ಏನು ಮಾಡಿದ್ರೆ ನಾನು ಏನು ಮಾಡಿದ್ರು ನಡೀತದೆ ಎಂಬ ದುರಹಂಕಾರವಂತ ನನಗೆ ಗೊತ್ತಿಲ್ಲ.
ಇದು ನಿಮ್ಮೊಬ್ಬರ ಹತ್ರ ಮಾತ್ರ ನಡೀತಾ ಇದೆಯಾ ಅಥವಾ ಬೇರೆ ಶಾಸಕರ ಹತ್ರ?
ಬೇರೆ ಕ್ಷೇತ್ರದ ಶಾಸಕರದ್ದು ಹೇಳಿ, ಇದು ನನ್ನದು, ನನ್ನ ಕ್ಷೇತ್ರದಲ್ಲಿ ಆದದ್ದು ನಾನು ಹೇಳುದು.
ದಿನನಿತ್ಯ ಇಂಥದ್ದು.
ಪೇಪರಲ್ಲಿ ಬಂತು.
ಶಾಸಕರೇ, ಈಗ ನೀವು ಡಿ ಸಿ ಅವರ ಹಕ್ಕು ಚ್ಯುತಿ ನಿಮ್ದು ಅಂತ ಹೇಳಿದ್ರಲ್ಲ, ಡಿ ಸಿ ಅವರ ವಿರುದ್ಧ ಹಕ್ಕುಚ್ಯುತಿ ಏನಾದರೂ ಮಂಡಿಸ್ತೀರಿ
ಖಂಡಿತ ಮಂಡಿಸ್ತೇನೆ,
ಎಲ್ಲಿ?
ಅಧಿವೇಶನ?
ಅಧಿವೇಶನದಲ್ಲಿ ಖಂಡಿತ
ಅದು
ಹಾಕಿದ್ರಾ?
ಮಂಡಿಸ್ತೇನೆ.
ಅಲ್ಲ, ಕಮಿಟಿ ಕಳಿಸಿದ್ರಾ ನೀವು ಲೆಟ್ರು?
ಈಗಾಗಲೇ ನಾನು ಚೀಫ್ ಸೆಕ್ರೆಟರಿಗೆ ಚೀಫ್ ಸೆಕ್ರೆಟರಿಗೆ ವಿಧಾನಸಭಾ ಅಧ್ಯಕ್ಷರಿಗೆ, ಇಲ್ಲಿದ್ದು ಉಸ್ತುವಾರಿ ಸೆಕ್ರೆಟರಿಗೆ ಈಗಾಗಲೇ ಪತ್ರ ಬರೆದಿದ್ದೇನೆ.
ಕಳಿಸ್ಬೇಕಷ್ಟೆ. ವಿಧಾನಸಭಾಧ್ಯಕ್ಷರು ಅದನ್ನ ಕಮಿಟಿಗೆ ರೆಫರ್ ಮಾಡ್ಬೇಕು, ಹಕ್ಕುಚ್ಯುತಿ ಕಮಿಟಿಗೆ ಅವ್ರು ರೆಫರ್ ಮಾಡ್ತಾರೆ. ಆಮೇಲೆ
ಯಾರಿದ್ರು ಅಂತ ಅಣ್ಣ, ಯಾರಿದ್ರು ಅಂತ ನಮಗೆ ಗೊತ್ತಿಲ್ಲ. ನಾವು ಪೇಪರಲ್ಲಿ ನೋಡಿ ನಮಗೆ ಗೊತ್ತಷ್ಟೇ, ನೀವೇ ಬರೆದ ಪೇಪರಲ್ಲಿ ನೋಡಿ ನಮಗೆ ಗೊತ್ತು ಯಾರ್ಯಾರು ಇದ್ದಾರಂತ ನಮಗೆ ಗೊತ್ತಿರಲಿಲ್ಲ. ಪೇಪರಲ್ಲಿ ಅವರ ಹೆಸರು ಇರಲಿಲ್ಲ. ಯು ಟಿ ಖಾದರ್ ಇದ್ರು, ಮಂಜುನಾಥ್ ಭಂಡಾರಿ ಇದ್ರು, ಜ ಜನಪ್ರತಿನಿಧಿ Manjunath Bhandari M L C ಅವರಿದ್ರು, ಬಾಕಿ ಎಲ್ಲ ಇದ್ರು ಕಂಬಳದವರು. ನಾನು ಸಹ ಒಂದು ಕಂಬಳ ಸಮಿತಿ ಅಧ್ಯಕ್ಷ,
ಸ್ಥಳೀಯ ಶಾಸಕ.
ಸ್ಥಳೀಯ ಶಾಸಕ.
ಈಗ ಭಂಡಾರಿಯವರು ಒಂದು ಪತ್ರ ಬರೆದಿದ್ದಾರೆ, ಅದರ ಇಲ್ಲಿ ಪಿಲಿಕುಳೋತ್ಸವ ಮಾಡಬೇಕು.
ಹಾ, ಅದು ತಪ್ಪಲ್ಲ ಅವ್ರು ಬರೆದದ್ದು, ಅವರು
ಅಲ್ಲ, ಅವರು ಅವರ
ಅಲ್ಲ, ಅದು
ಬರೀಬೋದು.
ಇಂಟ್ರೆಸ್ಟ್ ಅಲ್ಲಿ ಬರ್ದಿದ್ದಾರೆ.
ಅವರಿಗೆ ಬರ್ದದ್ದು ಬೇರೆ ವಿಷಯ
ಅಲ್ಲ, ಅವರು ಬರ್ದಿದ್ದಾರೆ. ಅ- ಅದೇ ಅದೇ ರೀತಿ ನೀವು ನಿಮ್ಮ ಕ್ಷೇತ್ರದಲ್ಲಿ ಆಗ್ಬೇಕಂತ ನೀವು ಬರಿಬೇಕಿತ್ತ ಅಥವಾ ಏನಾದ್ರೂ ಇನಿಷಿಯೇಟಿವ್ ನಿಮ್ಮ ಕಡೆಯಿಂದಲೂ ಆಗ್ಬೇಕಿತ್ತಲ್ಲ?
ದುಡ್ಡು ಎಲ್ಲಿಂದ ತರುವುದು?
ಈಗ ಅಲ್ಲ, ಸರ್ಕಾರಕ್ಕೆ ನೀವು ರಿಕ್ವೆಸ್ಟ್ ಮಾಡ್ಬೇಕಲ್ವಾ?
ಅಲ್ಲಲ್ಲ, ಸರ್ಕಾರಿ.
ಈಗ ಅವರು ರಿಕ್ವೆಸ್ಟ್ ಮಾಡಿದ ರೀತಿಯಲ್ಲಿ ನೀವು ಮಾಡ್ಬೋದಿತ್ತಲ್ಲ?
ಅಲ್ಲ.
ಅಲ್ಲ, ಅದು ಸೆಕೆಂಡ್, ಮಾಡುವುದು ಬಿಡುವುದು ಸೆಕೆಂಡ್ರಿ. ನಾನು ದುಡ್ಡು
ಈಗ ಕೆ ಡಿ ಪಿ ಸಭೆ ಆಗ್ತದೆ, ಅವ ಅವತ್ತು ನಿಮ್ಗೆ ಬಂದು ಅಲ್ಲಿ ರೈಸ್ ಮಾಡ್ಬೋದು.
ಅಣ್ಣ ನೋಡಿ, ನನಗೆ ಅದಕ್ಕೆ ಸಾಧಾರಣ ಒಂದು ಕರೆ ಮಾಡಲಿಕ್ಕೆ ಇಪ್ಪತ್ತೈದು ಲಕ್ಷ ಬೇಕು. ನನಗೆ ಐದು ಲಕ್ಷ ರೂಪಾಯಿ ಈ ಸರ್ಕಾರ ದುಡ್ಡು ಕೊಡ್ಲಿಲ್ಲ ಅಣ್ಣ. ಯಾವ ಎಲ್ಲಿಂದ ತರಬೇಕು ದುಡ್ಡು ನಾನು ಕಂಬಳ ಮಾಡಲಿಕ್ಕೆ? ಮಂಜುನಾಥ್ ಭಂಡ ಅಲ್ಲಲ್ಲ,
ಅಲ್ಲ, ಕೊಡುದು ನೆಕ್ಸ್ಟ್, ಆದ್ರೆ ಕೇಳ್ಬೋದಲ್ಲ.
ಹೇಳ್ತೇನೆ.
ಆಗುದಿಲ್ಲ. ಕೇಳಿ ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು? ನನ್ನ ಸರ್ಕಾರ ಇದ್ರೆ ಅಥವಾ ದುಡ್ಡು ಕೊಟ್ಟಿದ್ರೆ
ಅಲ್ಲ,
ಕೊಡದಿದ್ರೆ ನಿಮ್ಗೆ ಅದನ್ನೇ ಹೇಳಿ ಬ- ಜ- ಪ- ಪತ್ರಿಕೆ ಮುಂದೆ ಬರುದು.
ಏಯ್ ನೋಡಿ ಅಣ್ಣ, ಸಿ
ಅಲ್ಲ ರೀ, ಅದು ಗಿದು ಎಲ್ಲ ಸೆಕೆ.
ಒಂದು ಮಿನಿಟ್,
ಹಾಗಾಗಿ ಡಿ ಸಿ ಅವರು ನೂರಕ್ಕೆ ನೂರು ತಪ್ಪನ್ನೇ ತಪ್ಪಿನ ಸರಮಾಲೆಯನ್ನೇ ಮಾಡಿಕೊಂಡು ಹೋಗ್ತಾ ಇದ್ದಾರೆ. ಇವರು ಆ ರೀತಿಯಲ್ಲಿ ರಾಜಕಾರಣವನ್ನು ಮಾಡಿ ಬಿಜೆಪಿ ಎಲ್ಲ ಶಾಸಕರನ್ನು ಈ ರೀತಿಯ ಅಪಮಾನ ಮಾಡುವುದಿದ್ರೆ ಇದರ ವಿರುದ್ಧ ನಾವು ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದ ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಗಣೇಶ ಚತುರ್ಥಿ ಮುಗಿದ ಕೂಡಲೇ ಇದಕ್ಕೆ ದೊಡ್ಡ ಮಟ್ಟದ ಒಂದು ಪ್ರತಿಭಟನೆಯನ್ನು ನಾವು dakshinakannada ಜಿಲ್ಲೆಯ ಎಲ್ಲಿ ಡಿ ಸಿ ಕಚೇರಿಯ ಮುಂದೆ ಎಲ್ಲಿ ಅಂತ ನಾವು ನಮ್ಮ ಹಿರಿಯರ ಹತ್ರ ಮಾತಾಡಿ ದೊಡ್ಡ ಮಟ್ಟದ ಪ್ರತಿಭಟನೆಯನ್ನು ಮಾಡ್ತೇವೆ.
ಆಮೇಲೆ ಚೀಫ್ ಸೆಕ್ರೆಟರಿ ಏನು ಯಾವಾಗ?
ಪಿತೂರಿ ಅಂತ ಅನ್ಸ್ತದ ನಿಮ್ಗೆ?
ನನಗೆ ಗೊತ್ತಿಲ್ಲ
ಅದು ಅವ್ರು ಉತ್ತರ ಕೊಡ್ಬೇಕು ಯಾಕಂತ.
ಯಾಕೆ ಅಂತ ಅವರ ಹತ್ರ ಕೇಳಿ ನೀವು, ನೀವು ಈಗ ಯಾಕೆ ಮಾಡಿದ್ದೀರಿ ಅಂತ.
ಅಂದ್ರೆ ಉಡುಪಿ.